ಶುಗರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದಾರೆ.
ಎಸ್, ಇದು ಮಿಕ್ಸಿಂಗ್ ಏನಿದೆ ಅಲ್ಲ, ಅದು ಶುಗರ್ ಎಷ್ಟು ಮೆಲ್ಟ್ ಆಗುತ್ತೆ ಅದರದ್ದು ಪರ್ಸೆಂಟೇಜ್ ಇರುತ್ತೆ.
ಓಕೆ ಓಕೆ. ಸೊ ನಾನೀಗ ಕರ್ನಾಟಕ ಮತ್ತು ಭಾರತದ ಹೆಮ್ಮೆಯ ಸ್ವದೇಶಿ ಒರಿಜಿನಲ್ ಧಾರವಾಡ ಪೇಡ ಬಾಬು ಸಿಂಗ್ ಠಾಕೂರ್ ಪೇಡ ತಯಾರು ಮಾಡುವಂಥ ಒಂದು ಕಂಪನಿಗೆ ಬಂದಿದ್ದೇನೆ, ಅಂದರೆ ಫ್ಯಾಕ್ಟ್ರಿಗೆ ಬಂದಿದ್ದೇನೆ. ಸೊ ಇಲ್ಲಿ ನಾವು ಈ ಒರಿಜಿನಲ್ ಧಾರವಾಡ ಪೇಡ ಬಾಬು ಸಿಂಗ್ ಠಾಕೂರ್ ಪೇಡ ಯಾವ ರೀತಿ ತಯಾರಾಗ್ತದೆ ಎಂಬುದನ್ನು ಈ ಕಂಪನಿ ಅಥವಾ ಈ ಪೇಡಾದ ಓನರ್ ಆದಂತಹ, ಈಗಿನ ಓನರ್ ಆದಂತಹ ದೀಪಕ್ ಸಿಂಗ್ ಠಾಕೂರ್ ಅವರಿಂದ ತಿಳಿಯೋಣ. ಸೊ ನಾನೀಗ ಧಾರವಾಡ ಪೇಡ ತಯಾರಾಗುವಂಥ ಈ ಫ್ಯಾಕ್ಟ್ರಿಯ ಪ್ರಮುಖ ಘಟಕಕ್ಕೆ ಹೋಗ್ತಾ ಇದ್ದೇನೆ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಹಿಂದೆ ಧಾರವಾಡ ಪೇಡವನ್ನು ಸಾಂಪ್ರದಾಯಿಕವಾಗಿ ಯಾವ ರೀತಿಯಲ್ಲಿ ಕಟ್ಟಿಗೆ ಒಲೆಯಲ್ಲಿ ತಯಾರು ಮಾಡಲಾಗುತ್ತಿತ್ತೋ ಅದೇ ರೀತಿಯಲ್ಲಿ ಈಗಲೂ ಸಹ ಗ್ಯಾಸ್ ಒಲೆಯನ್ನು ಬಳಸದೆ ಧಾರವಾಡ ಪೇಡವನ್ನು ಇಲ್ಲಿ ತಯಾರು ಮಾಡ್ತಾ ಇರೋದನ್ನು ನಾವು ನೋಡ್ಬೋದು.
ಗ್ಯಾಸ್ ಒಲೆ ಇದೆ, ಬಟ್ ಅದು ಬೇರೆ ಪ್ರಾಡಕ್ಟ್ಸ್ ಇರುತ್ತೆ.
ಹಿಂದೆ ನೀವು ತಯಾರು ಮಾಡ್ತಿದ್ರಲ್ಲ ಧಾರವಾಡ ಪೇಡವನ್ನು, ಆವಾಗ ಬಳಸಿದಂಥ ಪಾತ್ರೆಗಳು ಇಲ್ಲಿದ್ದಾವೆ.
ಇದಾವಲ್ಲ ಸರ್, ಇಲ್ಲೇ ಇದಾವಲ್ಲ.
ಸೊ ಇಲ್ಲಿ ನೀವು ಧಾರವಾಡದ ಪೇಡವನ್ನು ಯಾವ ರೀತಿ ತಯಾರು ಮಾಡ್ತೀರಾ ಅಂತ ಹೇಳ್ತೀರಾ ಸರ್? ಸೊ ಮೊದಲಿಗೆ ಏನು ಮಾಡಲಾಗ್ತದೆ?
ಇದರಲ್ಲಿ ಸೊ ಅದು ಮಿಲ್ಕ್ ಏನಿದೆ ಅಲ್ಲ, ಮಿಲ್ಕಿಗೆ ಕಂಡೆನ್ಸ್ ಮಾಡಿದ ತಕ್ಷಣ ಅದು ಖವಾ ಆಗುತ್ತೆ.
ಫಸ್ಟಿಗೆ ಮಿಲ್ಕನ್ನು ಇದು ಮಾಡ್ತೀರಿ.
ಹೌದು, ಮಿಲ್ಕ್ ನಮ್ಮದು ಭಾಳ ಪಾಯಿಂಟ್ಸ್ ಇದಾವೆ.
ಆ ಮಿಲ್ಕನ್ನು ಎಲ್ಲಿಂದ ತರ್ತೀರಿ? ಯಾವ ಹಾಲನ್ನು ಬಳಸ್ತೀರಿ?
ಇಲ್ಲೇ ನಮ್ಮದು ಎಮ್ಮೆ.
ಎಮ್ಮೆ ಹಾಲನ್ನು ಬಳಸ್ತೀರಿ. ನಾನು ಕೇಳ್ಪಟ್ಟ ಹಾಗೆ ಧಾರವಾಡ ಸುತ್ತಮುತ್ತಲೂ ಇರುವಂಥ ಎಮ್ಮೆಗಳ ಹಾಲನ್ನು ನೀವು ಬಳಸ್ಕೊಂಡು ಇದನ್ನು ಮಾಡ್ತೀರ ಅಂತ ಕೇಳ್ಪಟ್ಟೆ.
ಹೌದು, ಪ್ಯೂರ್ ಧಾರವಾಡ. ಹೌದು ಹೌದು ಹೌದು. ಅದು ಬಂದುಬಿಟ್ಟು ಅದು ಈಗ ಇದರಲ್ಲಿ ಧಾರವಾಡ ಎಮ್ಮೆ ಅಂಥೇಳಿ ಅದಕ್ಕೆ ಒಂದು ಇದು ಸಿಗಿದೆ ಅದು.
GS tag ಸಿಕ್ಕಿದೆ. ಹಾಂ
ಎಸ್ ಎಸ್. ಸೊ ಅದು ಮೊದಲೇ ಅದಕ್ಕೆ ಮೂರ ಎಮ್ಮೆ ಅಂಥೇಳಿನ ಕನ್ಸಿಡರ್ ಮಾಡ್ತಿದ್ರೆ, ಈಗ ಅದು ಇಂಡಿಜಿನಿಯಸ್ ಧಾರವಾಡ ಎಮ್ಮೆ ಅಂಥೇಳಿನ ಸಿಗ.
ಹಾಂ. ಧಾರವಾಡ ಎಮ್ಮೆ ಹಾಲನ್ನೇ ನೀವು ಬಳಸ್ತೀರಿ ಅಲ್ಲಿ.
ಎಸ್, ಅದು ಹಾಲು ಬೆಳೆಸಿ ಅದಕ್ಕೆ ಹೀಟ್ ಮಾಡಿದ್ಮೇಲೆ, ಹೀಟ್ ಮಾಡಿ ಅದು 4 ಲೀಟ್ರಿಗೆ 1 kg ಆಗುತ್ತೆ, 1 kg ಖವಾ ಆಗುತ್ತೆ ಅದು.
ಓಕೆ. ಹಾಂ ಹಾಂ. ಅದನ್ನು ಹೀಟ್ ಮಾಡ್ತೀರಿ. ನೋಡಿ ಇಲ್ಲಿ ನೋಡ್ಬೋದು, ಪ್ರೊಸೆಸಿಂಗ್ ನಡೀತಾ ಇದೆ. 4 ಲೀಟ್ರ್ ಹಾಲಿಗೆ 1 kg ಕವ ಆಗ್ತದೆ. ಓ,
ಸೊ ಅದು ಖವಾ ಬಂದುಬಿಟ್ಟು ಆಫ್ಟರ್ ಅದು ಖವಾ ಆದ ತಕ್ಷಣ ಮತ್ತೆ ಅದಕ್ಕೆ ಕ್ಯಾರಮಲೈಸ್ ಮಾಡ್ತೇವೆ ನಾವು ಶುಗರ್ ಹಾಕಿ.
ಶುಗರ್ ಹಾಕ್ತೀರಿ. ಹಾಂ, ಕಲರ್ ಬರೋ.
ಹಾಂ, ಅಂದರೆ ಅದು ಕಲರ್ ಬರುತ್ತೆ ಅಲ್ಲ, ಅದು ನೋಡ್ಬೋದಾ ಇಲ್ಲಿ?
ಹಾಂ ಹಾಂ. ತುಂಬ ಹೀಟ್ ಇದೆ ನೋಡಿ.
ಹಾಂ,
ಈ ರೀತಿ ಧಾರವಾಡ ಪೇಡ ಇದು ಮೊದಲೇ ಹಂತ ಇದು.
S, First stage ಇದು.
okay.
ನಾವು ಇದಕ್ಕೆ ಶುಗರ್ ಹಾಕಿ ಈಗ ಈ ಥರ ವೈಟ್ ಇರುತ್ತೆ ಅದು.
ಹಾಂ ಹಾಂ ಹಾಂ
ಶುಗರ್ ಹಾಕಿ ಇದರದ್ದು ಸರ್ಟನ್ ಡಿಗ್ರಿ ಆಫ್ ಟೆಂಪ್ರೇಚರ್ ಮೇಲೆ ಮತ್ತು ಇದಕ್ಕೆ ಕುಕ್ ಮಾಡಿದ ತಕ್ಷಣ ಇದು ಫೈನಲ್ ಪ್ರಾಡಕ್ಟ್ ಆಗುತ್ತೆ ಅದು.
ಹಾಂ ಹಾಂ ಹಾಂ. ಇದೀಗ ಧಾರವಾಡ ಪೇಡ ರೆಡಿ ಆಗ್ತಾ ಇದೆ.
ಅಂದರೆ
ಎಷ್ಟು ಪರ್ಸೆಂಟ್ ಆಗಿದೆ ಇದು?
ಇದು ಆಲ್ಮೋಸ್ಟ್ 80% ಆಗಿದೆ.
80% ಆಗಿದೆ. ಇಲ್ಲೇ ನಡೀತದೆ, 80% ಪ್ರೊಸೆಸ್ ಇಲ್ಲೇ ನಡೀತದೆ. ಹಾಂ ಹಾಂ.
80% ಪ್ರೊಸೆಸ್ ಇಲ್ಲೇ ನಡೀತದೆ.
ನೋಡಿ ಇಲ್ಲಿ ಧಾರವಾಡ ಪೇಡವನ್ನು ನೋಡ್ಬೋದು. ಇದು ಒರಿಜಿನಲ್ ಧಾರವಾಡ ಪೇಡ, ಬಾಬು ಸಿಂಗ್ ಠಾಕೂರ್ ಪೇಡ ಇದು, ಡೂಪ್ಲಿಕೇಟ್ ಅಲ್ಲ. ನೋಡಿ ಅವರು ಓನರ್ ಎಲ್ಲಿದ್ದಾರೆ ನೋಡಿ. ನೀವು ಧಾರವಾಡಕ್ಕೆ ಬಂದರೆ ಸಾಕಷ್ಟು ಡೂಪ್ಲಿಕೇಟ್ ಧಾರವಾಡ ಪೇಡವನ್ನು ನಾವು ನೋಡ್ತೇವೆ. ಸೊ ಇದಾದ ನಂತರ ಏನು ಮಾಡ್ತೀರಾ ಸರ್?
ಇದಾದ ನಂತರ ಡೈರೆಕ್ಟ್ ಒಳಗಡೆ ತೋರಿಸಿ.
ಒಳಗಡೆ ಇಲ್ಲಿ ಈಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ.
ಸೊ ಈ ಥರ ಇರುತ್ತೆ ಅದು. ಫಸ್ಟ್ ಈ ಥರ ಇರುತ್ತೆ ಅದು ಖವಾ.
ಹಾಂ ಹಾಂ,
ಫಸ್ಟ್ ನಮ್ಮ ಮಿಲ್ಕಿಂದ ಖವಾ ಆದ ತಕ್ಷಣ ಈ ಥರ ವೈಟ್ ಇರುತ್ತೆ ಅದು.
ಫಸ್ಟ್ ಈ ರೀತಿ ಇರ್ತದೆ, ವೈಟ್ ಇರ್ತದೆ. ಹಾಂ ಹಾಂ
ಓಕೆ, ಸೊ ಅದಾದಮೇಲೆ ಅದಕ್ಕೆ ಶುಗರ್ ಹಾಕಿ ಆ ಪ್ರೊಸೆಸ್ 1-1.5 hour ಆದ ತಕ್ಷಣ ಅದು ಆ ಟೈಪ್ ಆಗುತ್ತೆ.
ಹಾಂ, ಆ ಟೈಪ್ ಆಗ್ತದೆ.
ಈಗ ನಿಮ್ಮ ಪ್ರೊಸೆಸ್ ಈ ರೀತಿ.
ಫಸ್ಟಿಗೆ ಈ ರೀತಿ ಇರ್ತದೆ ಕವಾ ಆದ ನಂತರ. ಓಕೆ, ಇದು
ಹಾಂ, ಖವಾ ಆದ ನಂತರ ಇದಾದ ತಕ್ಷಣ ಇದು ಡ್ರೈಯಿಂಗ್ ಪ್ರೊಸೆಸ್ ಇದು.
ಹಾಂ ಡ್ರಾಯಿಂಗ್ ಪ್ರೊಸೆಸ್ ನೋಡಿ, ಎಲ್ಲವನ್ನ ಕೈಯಿಂದನೇ ಮಾಡಲಾಗ್ತದೆ, ಯಾವುದೇ ಮಷೀನನ್ನು ಇಲ್ಲಿ ಯೂಸ್ ಮಾಡೋದಿಲ್ಲ. ಅದು ಬಹಳ ಮುಖ್ಯವಾದದ್ದು. ಹಿಂದಿನ ಸಾಂಪ್ರದಾಯಿಕವಾಗಿ ಯಾವ ರೀತಿ ಪೇಡವನ್ನು ಮಾಡ್ತಾ ಇದ್ದಾರೆ ಅದೇ ಪ್ರೊಸೆಸ್ ಅನ್ನ ಇಲ್ಲಿ ಕಂಟಿನ್ಯೂ ಮಾಡಲಾಗ್ತಾ ಇದೆ. ಸೊ ಇದಾದ ನಂತರ ಏನಾಗ್ತದೆ ಸರ್?
ಇದಾದ ತಕ್ಷಣ ಇದಕ್ಕೆ ಶುಗರ್ ಮಿಕ್ಸ್ ಮಾಡಿಬಿಡುತ್ತಾರೆ.
ಇದಕ್ಕೆ ಶುಗರ್ ಮಿಕ್ಸ್ ಮಾಡ್ತೀರಿ.
ಎಸ್, ಅಲ್ಲೇ ಇದೆ, ತಗೊಳ್ಬೋದು
ಎಲ್ಲ ಅದು ಮಿಕ್ಸ್ ಮಾಡೋದು ಅಲ್ಲಿ. ಇದನ್ನು ತೆಗೆದುಕೊಂಡು ಹೋಗಿ ಇಲ್ಲಿ ಶುಗರನ್ನು ಇಲ್ಲಿ ಮಿಕ್ಸ್ ಮಾಡಲಾಗ್ತಾ ಇದೆ ನೋಡ್ರಿ. ಖೋವಾ ಅಲ್ಲ ಸರ್, ಅದು ಖೋವಾ ಆಗಿ ಇಲ್ಲಿ ಶುಗರನ್ನು ಮಿಕ್ಸ್ ಮಾಡಲಾಗ್ತಾ ಇದೆ.
ಖೋವಾ.
ಇದು ಕೊನೆಯ ಹಂತ ಇದು. ಇದಾದ ನಂತರ ಅಲ್ಲೇನು ಮಾಡ್ತಾರೆ, ಕಟ್ ಮಾಡಿ ಪೇಡವನ್ನು ಮಾಡ್ತಾರೆ.
ಎಸ್, ಲಾಸ್ಟ್ ಪ್ಯಾಕಿಂಗ್.
ಕೊನೆಯಲ್ಲಿ ಅಲ್ಲಿ ಪ್ಯಾಕೆಟ್ ಮಾಡ್ತಾರೆ. ಎಲ್ಲಿ ನೋಡಿ, ಇದನ್ನು ಅಳತೆ ಮಾಡಿ ಹಾಕ್ತೀರಿ.
ಎಸ್, ಏನಿರುತ್ತೆ ಅಂದರೆ ಅದು ಖವಾ ನಾವು ಎಷ್ಟು ಖವಾದ ಟೇಸ್ಟ್ ಏನಿದೆ ಅಲ್ಲ, ಆ ಟೇಸ್ಟ್ ನೋಡಿಬಿಟ್ಟು ನಾವು ಹೇಳ್ತೀವಿ ಅವ್ರಿಗೆ ಇಷ್ಟು ಶುಗರ್ ಹಾಕ್ಬೇಕು, ಇಷ್ಟು ಹಾಕ್ಬಾರ್ದು.
ಅಳತೆ. ಹಾಂ ಹಾಂ, ಕ್ವಾಲಿಟಿ ಕಂಟ್ರೋಲ್ ಅದನ್ನು ಮಾಡೋರು ನೀವೇ ಅನ್ಸುತ್ತೆ ನನಗೆ.
ಹೌದು
ನೀವೇ ಟೇಸ್ಟ್ ಮಾಡ್ತಿರೋದನ್ನ ನಾನು ನೋಡಿದೆ ಆವಾಗ.
ಹೌದು ಹೌದು.
ನೋಡಿ, ಕ್ವಾಲಿಟಿಯನ್ನು ಚೆಕ್ ಮಾಡ್ತಾ ಇದ್ದಾರೆ. ಓಕೆ, ಹಾಂ ಹಾಂ,
ಮಿಕ್ಸಿಂಗ್ ಏನಿದೆ ಅಲ್ಲ, ಅದು ಶುಗರ್ ಎಷ್ಟು ಮೆಲ್ಟ್ ಆಗುತ್ತೆ ಅದರದ್ದು ಪರ್ಸೆಂಟೇಜ್ ಇರುತ್ತೆ. ಸೊ ಅದು ಅವರು ನೋಡಿಬಿಟ್ಟು.
ಇದನ್ನು ನೀವು ಚೆಕ್ ಮಾಡ್ತೀರಿ.
ಹೌದು,
ಈ ಪ್ರತಿಯೊಂದನ್ನು ನೀವು ಚೆಕ್ ಮಾಡಿ ಇದು ಮಾಡ್ತೀರಿ, ಕ್ವಾಲಿಟಿಯನ್ನು ಚೆಕ್ ಮಾಡಿ ಕಳಿಸ್ತೀರಿ.
ಎಸ್ ಎಸ್,
ಎಲ್ಲವನ್ನ ಇಲ್ಲಿ ಈ ಪೇಡಾದ ಓನರ್ ಅವರೇ ಚೆಕ್ ಮಾಡಿ ಎಲ್ಲವನ್ನ ಟೇಸ್ಟ್ ಮಾಡಿ ಕ್ವಾಲಿಟಿ ಆಗಲಿ ಎಲ್ಲವನ್ನ ಚೆಕ್ ಮಾಡಿ ಇಲ್ಲಿ ಅದನ್ನು ಮುಂದಿನ ಹಂತಕ್ಕೆ ಕಳಿಸ್ತಾ ಇರೋದನ್ನು ನಾವು ನೋಡ್ಬೋದು.
ಸಾಕು. ಆಮೇಲೆ ನಮ್ದೇನು ಅದು ಚೆಕ್ ಮಾಡಿದ ತಕ್ಷಣ ನಾವು ಅದಕ್ಕೇನು ಸ್ವಲ್ಪ ಏನು ಅಂದ್ರೆ ಇರ್ತಂದ್ರೆ ನಾವು ಹೇಳ್ತೇವೆ.
ಇಂಗ್ರೀಡಿಯೆಂಟ್ಸ್ ಮತ್ತೆ ಜಾಸ್ತಿ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡೋದಿಲ್ಲ ನೀವು.
ಇಂಗ್ರೀಡಿಯೆಂಟ್ಸ್ ಏನು ಇರಂಗೇ ಇಲ್ಲ ಸರ್.
ಹಾಲು ಮತ್ತೆ ಸಕ್ಕರೆ ಎರಡೇ.
ಎಸ್, ಅದೇ ಎರಡು ಕಾಂಬಿನೇಷನ್ ಇರೋದು. ಅದು ಶುಗರ್ ನಮ್ಗೆ ಆ್ಯಡ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಡಿಕ್ರೀಸ್ ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ, ಡಿಗ್ರಿ.
ಇದು ಮಿಕ್ಸಿಂಗ್ ಆಗಿದೆ ಈಗ, ನೀವು ನೋಡ್ಬೋದು.
ಹಾಂ, ಮಿಕ್ಸಿಂಗ್ ಆಗಿದೆ.
ಓಕೆ, ಸೊ ಇದಕ್ಕೆ ಈ ಥರ ಇದು ಮಾಡಿ ಇದರಿಂದ ತೆಗಿತಾರೆ ಮಿಕ್ಸ್ ಮಷೀನಲ್ಲಿ.
ಇದನ್ನು ತೆಗಿತಾರೆ,
ಅದಾದಮೇಲೆ ಅವ್ರಿಗೆ ಅದಕ್ಕೆ ಕಟ್ಟಿಂಗ್ ಮಾಡೋಕ್ಕೆ.
ಇದನ್ನು ಇವ್ರಿಗೆ ಕೊಡ್ತಾರೆ. ಇಲ್ಲಿ ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಸರ್ ಇಲ್ಲಿ ಟೋಟಲ್?
ಸರ್, ಇದು ಆಲ್ಮೋಸ್ಟ್ ಈಗ 70 ವರ್ಕರ್ಸ್ ಇದ್ದಾರೆ ನನ್ನ ಹತ್ರ.
70 ವರ್ಕರ್ಸ್ ಇದ್ದಾರೆ.
ಕಟ್ಟಿಂಗ್ ಮಾಡ್ತಾರೆ, ಪೇಡ ಕಟ್ ಮಾಡ್ತಾರೆ, ಅಲ್ಲೇ ಮಾಡ್ತಾ ಇದ್ದಾರಲ್ಲ ಆ ಥರ.
ಪೇಡ ಕಟ್ಟಿಂಗ್ ಮಾಡ್ತಾರೆ. ಓಹೋ ಹೋ, ಇಲ್ಲಿ ಕೈಲೇ ಇದು ಮಾಡ್ತಾರೆ ಅದನ್ನು.
ಹೌದು,
ಪೇಡವನ್ನು ನೀವು ರೋಲ್ ಮಾಡೋದು ಮಷಿನ್ ಬಳಸೋದಿಲ್ಲ, ಬದಲಿಗೆ ಕೈಲೇ ಅದನ್ನು ರೋಲ್ ಮಾಡಲಾಗ್ತದೆ.
ಇಲ್ಲ ಇಲ್ಲ, ಕೈಲೇ. ಎಸ್, ಹಾಂ ನೋಡ್ಬೋದು.
ಇಲ್ಲಿ ನೋಡ್ಬೋದು ನೀವು. ಸೊ ಆ ಪೌಡ್ರ್ ಏನೋ ಕಾಣ್ತಾ ಇದೆಯಲ್ಲ ಸರ್, ಪೌಡ್ರ್ ಯಾವುದು?
ಅದು ಶುಗರ್ ಅದು.
ಶುಗರ್ ಪೌಡ್ರ್. ಅದು ಒಂದು ರೇಷಿಯೋದಲ್ಲಿ ನೀವು ಮಿಕ್ಸ್ ಮಾಡ್ತೀರಾ ಅದು?
ಹಾಂ, ಅದು ಬರೀ ಕೋಟಿಂಗಿಗೆ, ಮಿಕ್ಸ್ ಮಾಡೋಂಗಿಲ್ಲ ಅದು.
ಹಾಂ, ಕೋಟಿಂಗ್ ಮಾಡ್ತಾ ಇದ್ರಿ. ಹಾಂ ಹಾಂ ಹಾಂ, ಮಿಕ್ಸ್ ಎಲ್ಲ ಆಗಿದೆ ಆಲ್ರೆಡಿ.
ಮಿಕ್ಸ್ ಮಾಡೋದಲ್ಲೇ. ಹಾಂ, ಇದು ಬರೀ ಕೋಟಿಂಗ್, ಅದು ಹೊರಗಡೆ ಮಾಡ್ತಾ ಇದ್ದಾರಲ್ಲ, ಹೊರಗಡೆ ಇದು ಈ ಥರ ಇರುತ್ತೆ ಅದು.
ಕೋಟಿಂಗ್ ಮಾಡ್ತಾ ಇದ್ರಿ ನೋಡಿ. ಹೋ ಹೋ ಹೋ, ನೋಡಿ ಇಲ್ಲಿ ಕೂತ್ಕೊಂಡು ಇವರು. ಹಾಂ,
ಕಟಿಂಗ್ ಈ ಥರ ಆದ ತಕ್ಷಣ
ಸೊ ಹೀಗೆ ಒಂದು ಧಾರವಾಡ ಪೇಡ ಇಲ್ಲಿ ತಯಾರಾಗ್ತಾ ಇರೋದು ನೋಡ್ಬೋದು. ಇದು ಫೈನಲ್ ಸ್ಟೇಜ್ ಇದು. ಅದಕ್ಕೆ ನೋಡಿ, ಆ ಸಕ್ಕರೆ ಪೌಡರನ್ನು, ಶುಗರ್ ಪೌಡರ್ ಮಾಡಿ ಅವರು ಹಾಕ್ತಾ ಇದ್ದಾರೆ. ಎಲ್ಲವೂ ಹ್ಯಾಂಡ್ ಮೇಡ್ ಇಲ್ಲಿ. ಎಷ್ಟು ವರ್ಷ ಆಯ್ತು ಸರ್ ಶುರು ಆಗಿದ್ದು ಫ್ಯಾಕ್ಟ್ರಿಯಲ್ಲಿ?
ಇದು ನಮ್ಮದು 2005 ನಾವು ಹೊರಗಡೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಮೊದಲು ಅಲ್ಲಿ ಮನೆಯಲ್ಲೇ ತಯಾರಾಗ್ತಿತ್ತು.
ಮನೆಯಲ್ಲೇ ಇತ್ತು
ಯಾಕೆ ಆ ಮನೆಯಿಂದ ಬಿಟ್ಕೊಂಡು ಇಲ್ಲಿ ಬಂದ್ರಿ? ಅಥವಾ ಗ್ರಾಹಕರ ಬೇಡಿಕೆ ಹೆಚ್ಚಾಯ್ತಾ, ಏನು ಉದ್ದೇಶ?
ಸರ್. ಅದು ಇಲ್ಲ, ಅದು ಮೇನ್ ಏನೆಂದರೆ ಅದು ನಮ್ಮದು ರೆಸಿಡೆನ್ಷಿಯಲ್ ಏರಿಯಾ.
ಹಾಂ ಹಾಂ ಹಾಂ
ಮೊದಲೇ ನಾವು ಯಾವಾಗ ನಾವು ಸಣ್ಣವ್ರಿದ್ವಲ್ಲ, ಆ ಟೈಮಲ್ಲಿ ಅಷ್ಟೇನು ಪ್ರಾಬ್ಲಮ್ ಇರುತ್ತಿರಲಿಲ್ಲ.
ಹಾಂ ಹ್ಞೂ
ಈಗೇನಿದೆ, ನೀವು ಕ್ವಾಂಟಿಟಿ ನೀವು ಪ್ರೊಡಕ್ಷನ್ ಮಾಡಿದ ತಕ್ಷಣ ಪೊಲ್ಯೂಷನ್ ಕಂಟ್ರೋಲ್ ನಾರ್ಮ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ನಾವು ಇಂಡಸ್ಟ್ರಿಯಲ್ ಎಸ್ಟೇಟಲ್ಲಿ ಹೋಗಿನ ಮಾಡ್ಬೇಕಂತ ಹೇಳಿ.
ಹೋಗಲೇ ಮಾಡ್ತಾ ಇದ್ರಿ.
So that is the reason ಅಲ್ಲಿಂದ ನಾವು ಶಿಫ್ಟ್ ಮಾಡ್ಕೊಂಡ್ವಿ
ದಿನಕ್ಕೆ ಎಷ್ಟು ಪೇಡ ತಯಾರಾಗ್ತದೆ ಸರ್ ಇಲ್ಲಿ ನೀವು?
ಸರ್. ಅದು ಡಿಪೆಂಡ್ಸ್ ಆನ್ the market ಅದು. ಫಾರ್ ಎಕ್ಸಾಂಪಲ್ ಈಗ ನಮ್ಮ On an average ನಿಮಗೊಂದು 400 kg, 600 kg, sometimes ಈಗ ಇದಿತ್ತಂದರೆ 1000 kg, depends on requirement.
ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗ್ತದೆ. ಒಂದು on an average. ಹಾಂ ಹಾಂ
ನಮ್ಮ ಹತ್ತಿರ ಏನಿದೆ, ನಾವು ಸ್ಟಾಕ್ ಏನೂ ಇಡಲ್ಲ. ಫಾರ್ ಇವತ್ತು ಹಾಫ್ ಡೇ ಆಯ್ತಂದರೆ ನಮಗೊಂದು ಎವ್ರೇಜ್ ಸೇಲ್ ಗುರ್ತಾಗತ್ತೆ. ಸೊ ಅಷ್ಟೇ ನಾವು ಪ್ರೊಡಕ್ಷನ್ ಮಾಡೋದು.
ಸರ್, ಕೆಲವೊಂದು ಪ್ರಾಡಕ್ಟ್ಗಳು ಫಾರ್ ಎಕ್ಸಾಂಪಲ್ ಚಾಕ್ಲೇಟ್ ಇರ್ಬೋದು, MNC ಕಂಪ್ನಿಗಳದ್ದು, ಬೇರೆ ಬೇರೆ ಇಂಟರ್ನ್ಯಾಷನಲ್ ಕಂಪ್ನಿದು ಚಾಕ್ಲೇಟ್ಗಳು 1 ವರ್ಷ 2 ವರ್ಷ ಎಲ್ಲ ಅದು ಬಾಳಿಕೆ ಬರ್ತದೆ ಮತ್ತು ಅದನ್ನು ಮಾರಾಟ ಮಾಡ್ತಾರೋ ನೋಡ್ತಾ ಇದ್ದೇವೆ.
ಹೌದು.
ಅದು ಇದು ನೀವು ಲೋಕಲ್ ಅಷ್ಟೇ ಮಾರಾಟ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ.
ಎದಕ್ಕಂದರೆ ಸರ್, ಅದು ಎದಕ್ಕೆ ಅಂದರೆ ನಾವು ನಾವು ಏನಿದೆ ಅಂದರೆ ಇದರಲ್ಲಿ ಓನ್ಲಿ ಮಿಲ್ಕ್ ಆ್ಯಂಡ್ ಶುಗರ್, ನಾವು ಯಾವುದೇ ಥರ ಪ್ರಿಸರ್ವೇಟಿವ್ ಆ್ಯಡ್ ಮಾಡಲ್ಲ.
ನೀವು ಪ್ರಿಸರ್ವೇಟಿವ್ ಏನು ಆ್ಯಡ್ ಮಾಡೋದಿಲ್ಲ ಅಂತ ನಾವು ಕೇಳ್ಪಟ್ಟೆ. ಯಾವುದು ಪ್ರಿಸರ್ವೇಟಿವ್ ಆ್ಯಡ್ ಮಾಡೋಂಗಿಲ್ಲ, ಆರ್ಟಿಫಿಷಿಯಲ್ ಕಲರು ಆ್ಯಡ್ ಮಾಡೋದಿಲ್ಲ, ನ್ಯಾಚುರಲ್ ಆಗಿ ಬಂದಿರ್ತದೆ.
ಯಾವುದು ಯಾವುದು ಏನೂ ಇಲ್ಲ, ನ್ಯಾಚುರಲ್ ಏನಿದೆ ಅಲ್ಲ ಆ ಥರ. ಸೊ ನೀವು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿದರೆ ಅದರದ್ದು ಲೈಫ್ ಇರುತ್ತೆ.
ಹಾಂ ಹಾಂ
ಸೊ ನೀವು 1 ಮಂತಿಂದ 6 ಮಂತ್ಸ್ ಮಟ್ಟ, ಅಪ್ ಟಿಲ್ 1 ಇಯರ್ ಮಟ್ಟ ಮಾಡ್ಬೋದು.
ಸರ್, ಆ ಕಡೆ ಹೋಗ್ಬರ್ತದೆ, ಈಗ ಸೌಂಡ್ ಬರ್ತದೆ. ಇದಕ್ಕೆ ನೀವು ಯಾವುದೇ ಆರ್ಟಿಫಿಷಿಯಲ್ ಕಲರನ್ನಾಗಲಿ ಫ್ಲೇವರನ್ನಾಗಲಿ ಆ್ಯಡ್ ಮಾಡೋದಿಲ್ಲ ಮತ್ತು ಪ್ರಿಸರ್ವೇಟಿವ್ ಭಾಳ ಮುಖ್ಯವಾಗಿ ಆ್ಯಡ್ ಮಾಡೋದಿಲ್ಲ.
ಹೌದು,
ಸೊ ಹಾಗಾಗಿ ಇದು ಭಾಳ ದಿವಸ ಇಡ್ಲಿಕ್ಕೆ ಬರೋದಿಲ್ಲ, ಲೈಫ್ ಇರೋಲ್ಲ.
ಲೈಫ್ ಇರಲ್ಲ, ಇದರ ಫ್ರೆಶ್ ಇದು.
ಹಾಂ, ಅದ್ರ ಮತ್ತೊಂದು ಮುಖ್ಯ ಉದ್ದೇಶ ಅಂದರೆ ನೀವು ಜನರ ಹೆಲ್ತ್ ಬಗ್ಗೆ ತುಂಬ ಕಾಳಜಿಯನ್ನು ಹೊಂದಿರಿ.
ಕರೆಕ್ಟ್ ಸರ್. ಅದು ಏನಿದೆ, ಈಗ ಮಾರ್ಕೆಟ್ ಡಿಮ್ಯಾಂಡ್ ಇದೆ. ಫಾರ್ ಎಕ್ಸಾಂಪಲ್ ಈಗ ನಾವು ಅವರು ಪ್ರಿಸರ್ವೇಟಿವ್ಸು ಎದಕ್ಕೆ ಆ್ಯಡ್ ಮಾಡ್ತಾರೆ, ಆಲ್ ಓವರ್ ಇಂಡಿಯಾ ಸಪ್ಲೈ ಇರುತ್ತೆ ಅವ್ರು.
ಹಾಂ ಹೌದು.
ಸೊ ಈಗ ಸ್ಮಾಲ್ ಕಂಪ್ನೀಸ್ ಏನಿದೆ ಅಲ್ಲ, ಲೋಕಲ್ ನೀವು ಪ್ರೊಡಕ್ಷನ್ ಮಾಡ್ತಾರೆ, ಅವರು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಲ್ಲ, ಅವರು ಆಲ್ ಓವರ್ ವರ್ಲ್ಡ್ ಲೆವೆಲಿಗೆ ಮಾಡ್ತಿರ್ತಾರೆ.
ಹಾಂ ಹ್ಞೂ
ಅವ್ರಿಗೆ ಈಗ ನಾರ್ಮಲ್ ನೀವು ಶಿಪ್ಮೆಂಟ್ ಟ್ರಾನ್ಸ್ಪೋರ್ಟಿಗೆ ಹಾಕಬೇಕಾಗತ್ತೆ. ಬಟ್ ಈಗ ಏನಿದೆ, ಗೌರ್ಮೆಂಟ್ ಸ್ಪೆಸಿಫೈಡ್ ಲಿಮಿಟ್ಸ್ ಇರುತ್ತೆ, ಇಷ್ಟೇ ಹಾಕ್ಬೋದು ಪ್ರಿಸರ್ವೇಟಿವ್ಸ್ ಅಂಥೇಳಿ.
ಹ್ಞೂ
ಸೊ ಆ ಥರ ಇದೆ. ಮತ್ತು ಅವರು ಪ್ರಿಸರ್ವೇಟಿವ್ಸ್ ಎಲ್ಲ ಇಷ್ಟು ಮಂದಿಗೆ ಇಲ್ಲಾಂದ್ರೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅದು.
ಹ್ಞೂ
ಫಾರ್ ಎಕ್ಸಾಂಪಲ್ ಈಗ ನೀವು 10 ಟನ್ ಮಾಡಬೇಕಾದ್ರೆ ಅದು ನೀವು 1 ಡೇ.
ಆದರೆ ನಿಮಗೆ ಬೇಡಿಕೆ ಸಾಕಷ್ಟಿದೆ, ನೀವು ಹೊರದೇಶದಲ್ಲೂ ಇದೆ, ಎಲ್ಲ ಕಡೆಗೂ ಇದೆ.
ಹೌದು, ಇದೆ ಇದೆ,
ನೀವು ಆ ಬೇಡಿಕೆಗೆ ತಕ್ಕಂತೆ ನೀವು ಪೇಡವನ್ನು ತಯಾರು ಮಾಡಿ ಬೇರೆಯವ್ರಿಗೆ ಕಳಿಸ್ಬೇಕಾದ ಪ್ರಿಸರ್ವೇಟಿವನ್ನು ಆ್ಯಡ್ ಮಾಡಿ ಕಳಿಸ್ಬೇಕಾಗ್ತದೆ.
ಪ್ರೊಡಕ್ಷನ್ ಮಾಡಲ್ಲ.
ಆದರೆ ನಿಮಗೇನಿದೆ ಅಂದರೆ ಜನರ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇದೆ.
ಹೌದು, ಕರೆಕ್ಟ್. ಅದಕ್ಕೆ ನಾವು
ಪ್ರಿಸರ್ವೇಟಿವ್ ಆ್ಯಡ್ ಮಾಡಿದ್ರೆ ಜನರ ಹೆಲ್ತ್ಗೆ ತೊಂದರೆ ಆಗ್ಬೋದು ಎಂಬ ಉದ್ದೇಶದಿಂದ ಸೊ ಅದು ನೀವು ಅದನ್ನು ಮಾಡ್ತಾ ಇಲ್ಲ ಸದ್ಯಕ್ಕೆ.
ಹೌದು ಹೌದು, ನಾವು ಏನಿದೆ ಅಂದರೆ ಈಗ ನಾವು 100% ಆ ಥರ ನಾವು ಪೂರ್ತಿ ಸೇಲ್ ಮಾಡಬೇಕಂದ್ರೆ ಇದು ಫುಡ್ ಪ್ರಾಡಕ್ಟ್, ನಾವು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಲೇ ಆಗುತ್ತೆ.
ಹಾಂ ಹಾಂ ಹಾಂ
ಬಟ್ ನಾವು ಅದು ಏನಿದೆ ನಾವು ಮಾಡಲ್ಲ.
ಹ್ಞೂ
ಸೊ ಅದಕ್ಕಾಗಿ ಏನು ನಮ್ದು 400 to 800 kilometers reach ಇದೆ ಅಲ್ಲ, ಅಷ್ಟು ಮಟನ ಎಲ್ಲೇ ಒನ್ ಡೇ ಅಲ್ಲಿ ರೀಚ್ ಆಗ್ಬೋದಾ ಪ್ರಾಡಕ್ಟ್, ಅಲ್ಲಿ ಮಟ್ಟ ನಾವು ಅಷ್ಟೇ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಎಷ್ಟು ದಿನವರೆಗೆ ಇದು ಬರ್ತದೆ ಸರ್ ಇದು?
ಇದು ಆ್ಯಕ್ಚುಲಿ ಪೇಡ ಏನಿದೆಯಲ್ಲ, ಪೇಡ ನಿಮಗೆ 15 to 20 days ಬರುತ್ತೆ.
ಎಷ್ಟು ದಿನವರೆಗೆ ನಾವು ಫ್ರೆಶ್ ಆಗಿ ತಿನ್ಬೋದು? ಹಾಂ
ಬಟ್ ಏನಿದೆ, ನಾವು ಫ್ರೆಶ್ ಈಗ ನೀವು ಮಾಡಿದ ತಕ್ಷಣ ಪೇಡ ತಿನ್ನೋದು ಇದು ಬೇರೆ, ನೀವು ಒನ್ ವೀಕ್ ಇಟ್ಟು ತಿನ್ನೋದು ಬೇರೆ.
ಹಾಂ ಹಾಂ ಹಾಂ
ಆವಾಗ ಹೆಂಗಿರುತ್ತೆ, ನೀವು ಯಾವ ಕ್ಲೈಮೇಟಲ್ಲಿ ಹೋಗುತ್ತೆ ಅದು, ಎದ್ರ ಯಾವ ಪ್ಲೇಸಲ್ಲಿ ಹೋಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿ ಅದರದ್ದು ಹಾರ್ಡ್ನೆಸ್ಸು ಸಾಫ್ಟ್ನೆಸ್ ಡಿಸೈಡ್ ಆಗುತ್ತೆ.
ಹಾಂ ಹಾಂ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಮತ್ತು ಫ್ರಿಜ್ಜಲ್ಲೂ ಇಡಬಾರ್ದು ಇದನ್ನು.
ಫ್ರಿಜ್ಜಲ್ಲಿ ಇಡಬಾರ್ದು.
ಇಲ್ಲ.
ಫ್ರಿಜ್ಜಲ್ಲಿ ಇಟ್ಟರೆ ಅಂದರೆ ಏನಾಗುತ್ತೆ, ಅದು ಕೋಟೆಡ್ ಶುಗರ್ ಏನಿರುತ್ತೆ ಅಲ್ಲ, ಅದು ಮೆಲ್ಟಾಗಿ ಒಳಗಡೆ ಹೋಗಿಬಿಡುತ್ತೆ ಪ್ರಾಡಕ್ಟಿಗೆ.
ಹಾಂ ಹಾಂ ಮೆಲ್ಟಾಗಿ ಒಳಗೆ ಹೋಗ್ತದೆ.
ಅದು ಎಲ್ಲ ವಾಟ್ರಿ ಆಗಿ ಫಂಗಸ್ ಬಂದುಬಿಡುತ್ತೆ.
ಹಾಂ ಹಾಂ ಅದು ನೀವು ಪೇಡಾದ ಬಾಕ್ಸಲ್ಲೂ ಮೆನ್ಷನ್ ಮಾಡಿದ್ರಿ.
ಅದು ಮೆನ್ಷನ್ ಮಾಡಿದೆ.
ಭಾಳಷ್ಟು ಜನ ಅದನ್ನು ಓದೋದಿಲ್ಲ, ಹಾಗೆ ಇಟ್ಬಿಡ್ತಾರೆ.
ಹೌದು ಹೌದು ಹೌದು. ಬಟ್ ಪೇಡಾನು ನೀವು any water contact or any refrigeration moisture ಬಂತಂದರೆ ಅದು ಹಾಳಾಗ್ಬೋದು.
moisture ಹಾಳಾಗ್ತದೆ, ಬೇಗ ಹಾಳಾಗ್ತದೆ.
ಹಾಂ, ಇದು ಈಗ ಫ್ರೆಶ್ ಮಾಡಿದ್ದಿತ್ತಂದ್ರು ಒಂದು ಹನಿ ನೀರು ಬಿತ್ತಂದ್ರೆ ಅದ್ರ ಮೇಲೆ ಅದು ಪೂರ್ತಿ ಬ್ಯಾಚ್ ಕಟ್ಟಿ ಹೋಗುತ್ತೆ.
ಹಾಂ ಸರಿ ಎಲ್ಲ.
ವೇಯಿಂಗಲ್ಲೇ ವೇಟ್ ಮಾಡಿ, ಹಾಂ, ಅಲ್ಲೇ ವೇಟ್ ಮಾಡ್ತಾರೆ ಅವರು.
ಹಾಂ, ಅಲ್ಲಿ ವೇಯಿಂಗ್ ಮಾಡ್ತೀರಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಅಲ್ಲಿ ತಯಾರಾದಂಥ ಪೇಡವನ್ನು ಇಲ್ಲಿ ಒಂದೊಂದು ಬಾಕ್ಸ್ಗಳಲ್ಲಿ ಹಾಕಿ ತುಂಬ್ತಾ ಇದ್ದಾರೆ. ನಂತರ ಅದನ್ನು ವೇಟ್ ಮಾಡ್ತಾರೆ. ವೇ ಮಾಡಿ ಅದನ್ನು ಮಾರ್ಕೆಟಿಗೆ ಸಪ್ಲೈ ಮಾಡಲಾಗ್ತದೆ. ನೋಡಿ, ಈ ರೀತಿ ಪ್ರೊಸೆಸಿಂಗ್ ನಡೀತಾ ಇದೆ ಇಲ್ಲಿ. ಆ ಪೇಡ ತಯಾರಾಗುವ ಕೊನೆ ಹಂತ ಇದು. ಇದು ಸಹ ಕೈಯಿಂದನೇ ಮಾಡಲಾಗ್ತಾ ಇದೆ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್ ಪ್ರೊಸೆಸಿಂಗ್ ಇದು? ಬೆಳಿಗ್ಗೆ 6:30ಯಿಂದ ಸ್ಟಾರ್ಟ್ ಆಗ್ತದೆ.
ಇದು ಮಾರ್ನಿಂಗ್ 6:30, 6:30 7 ಹಿಂಗೆ ಸ್ಟಾರ್ಟ್ ಆಗುತ್ತೆ.
ಎಲ್ಲಿವರೆಗೆ ಒಂದು ಎಷ್ಟು ತಾಸು ಬೇಕಾಗ್ತದೆ ಇದು ಪೇಡ ತಯಾರಾಗ್ತದೆ?
ಅದು ಡಿಪೆಂಡ್ ಸರ್ ಆರ್ಡರ್ ಮೇಲೆ.
ಆರ್ಡರ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹಾಂ, ಒಂದೊಂದು ಟೈಮ್ 4-5 ಗಂಟೆನೂ ಆಗುತ್ತೆ.
5 ಗಂಟೆನೂ ಆಗ್ತದೆ.
ಸೀಸನ್ನಲ್ಲಿ ರಾತ್ರಿ 9:30 10 ಆಗುತ್ತೆ.
ಹಾಂ ಹಾಂ
ಸ್ವಲ್ಪ ಟೈಮ್ 1:30 2 ಮುಗುತ್ತದೆ.
ಹಾಂ ಹಾಂ ಹಾಂ
ಡಿಪೆಂಡ್ಸ್ ಆನ್ the season. ಅದು ಆರ್ಡರ್ ಎಷ್ಟಿರುತ್ತೆ ಆ ದಿವಸಿಗೆ ಅಷ್ಟು ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ನಿಮ್ಮದು ಬ್ರ್ಯಾಂಚ್ಗಳು ಧಾರವಾಡದಲ್ಲಿ ಅಷ್ಟೇ ಇದಾವೆ ಅಥವಾ ಬೇರೆ ಕಡೆಗೆ ಮಾಡಿದ್ರ ಸರ್?
ಇಲ್ಲ, ನಮ್ಮ ಬ್ರ್ಯಾಂಚ್ ಧಾರವಾಡಲ್ಲಿದೆ, ಗೋವಾಲ್ಲಿದೆ, ಕೊಲ್ಹಾಪುರ ಇದೆ, ಮತ್ತು ಸಾಂಗ್ಲಿ ಇದೆ.
ಹಾಂ,
ಅದು ಬಿಟ್ಟು ಈಗ ಬ್ಯಾಂಗ್ಳೂರಲ್ಲಿ ಬರ್ತಾ ಇದೆ.
ಬ್ಯಾಂಗ್ಳೂರಲ್ಲಿ. ಸೊ ನೀವು ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟು ಇಲ್ಲೆಲ್ಲ ಮಾಡ್ಬೋದಲ್ಲ, ಅದೇನು ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ?
ಸರ್, ಅದು ಏನಿತ್ತು, ಒಂದು ಪ್ರಿಸರ್ವೇಟಿವ್ಸ್ ಇಶ್ಯೂ ಇತ್ತು.
ಹೌದು,
ಸೊ ನಾವು ಈಗ ಒಂದು ಇಡ್ಲಿ
ಪ್ರಿಸರ್ವೇಟಿವ್ ಆ್ಯಡ್ ಮಾಡೋದಿಲ್ಲ, ಹಾಗಾಗಿ ಅದು ಬೇಗ ಕೆಡ್ತದೆ.
ಅದಕ್ಕೆ ನಾವು ಒಂದು ಮ್ಯಾಪ್ ಮಷೀನಿಗೆ ಟ್ರಯಲ್ಸ್ ಮಾಡ್ತಾಯಿದ್ವಿ ಪೇಡ.
ಹಾಂ, ಟ್ರೈ ಮಾಡ್ತಾ ಇದ್ರಿ, ಮಷೀನನ್ನು ತೊಗೊಂಡು ಬರ್ತಾ ಇದ್ರಿ, ಬಂದಿದ್ರಿ.
ಹಾಂ ಹಾಂ, ತೊಗೊಂಡು ಬಂದಿದ್ದೇವೆ. ಈಗ ಟ್ರಯಲ್ಸ್ ನಡೆದಿದೆ. ಅದು ಕಂಪ್ಲೀಟ್ ಆದ ತಕ್ಷಣ ಅದರದ್ದು without adding preservatives
ಹಾಂ, preservative add ಮಾಡದಿದೆ ಆ ಮಷೀನಲ್ಲಿ ಆ ವಸ್ತುಗಳು, ಹಾಂ, ತಿಂಡಿಗಳು ಕೆಡದಂತೆ ಇರ್ತವೆ ನಿಮಗೆ.
ಪ್ಯಾಕ್ ಆಗುತ್ತೆ. ಅದು ಪ್ಯಾಕ್ ಆಯ್ತಂದರೆ ಆಲ್ಮೋಸ್ಟ್ ಒಂದು 15 days to 20 days ಮಟ್ಟ ಹೋಗುತ್ತೆ ಶೆಲ್ಫ್ ಲೈಫ್. ಸೊ ಆ ಶೆಲ್ಫ್ ಲೈಫ್ ರೀಚ್ ಆತಂದರೆ ನಾವು ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಕೊಡ್ಬೋದು.
ಕೊಡ್ಬೋದು.
ಎದಕ್ಕಂದರೆ ಅಲ್ಟಿಮೇಟ್ಲಿ ಏನಿರುತ್ತೆ ಅಂದರೆ, ನೀವು ಅವ್ರಿಗೆ ಕೊಟ್ರಂದ್ರು ಅವರು ಎಲ್ಲೇ ಕಸ್ಟಮರ್ಗೆ ರೀಚ್ ಆಗಬೇಕಂದ್ರೆ ಮಿನಿಮಮ್ 3 to 4 days ಬೇಕು.
ಹೌದೌದು.
ಅದು ಪೇಡ ನೀವು ಫ್ರೆಶ್ ತಿಂದರೆ ಅದರದ್ದು ಟೇಸ್ಟ್ ಬೇರೆ, ನೀವು ಆ ಥರ ಒನ್ ವೀಕ್ ಬಿಟ್ಟು ತಿಂದ್ರಂದರೆ ಅದರದ್ದು ಟೇಸ್ಟ್ ಬೇರೆ ಇರುತ್ತೆ.
ಹಾಂ, ಟೇಸ್ಟ್ ಬೇರೆ ಆಗಿರ್ತದೆ.
ಅಕ್ಷತಾ ಪೇಡ ಕೂಡ
ಸೊ ನಾನೀಗ ಫ್ರೆಶ್ ಪೇಡವನ್ನು ಟೇಸ್ಟ್ ಮಾಡ್ತಾ ಇದ್ದೆ ನೋಡ್ರಿ. ಇದು ಈಗ ತಾನೇ ತಯಾರಾದಂಥ ಪೇಡ ಇದು, ಭಾಳ ಹೊತ್ತಾಗಲಿಲ್ಲ, ಒಂದು 10 ನಿಮಿಷ ಆಯಿತು.
ಈ ಪೇಡಾದ ಮುಂದೆ ಪ್ರಪಂಚದ ಯಾವುದೇ ಒಂದು ಸ್ವೀಟನ್ನು ನಾವು ಕಂಪೇರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಟೇಸ್ಟ್ ಆಗಿದೆ, ಅಷ್ಟು ಹೆಲ್ದಿ ಆಗಿದೆ. ಟೇಸ್ಟಿನ ಜೊತೆಗೆ ಹೆಲ್ದಿನೂ ಕೂಡ ಹೌದು. ಹಾಗಾಗಿ ನೀವು ಸಭೆ ಸಮಾರಂಭ ಯಾವುದಾದ್ರು ಇದ್ದರೆ ಯಾವುದಾದ್ರು ವಿದೇಶಿ ಪ್ರಾಡಕ್ಟನ್ನು ನಾವು ಬಳಸೋ ಬದಲಿಗೆ ನಮ್ಮ ಸ್ವದೇಶಿ ಮತ್ತು ಶುದ್ಧವಾದ ಜೊತೆಗೆ ಆರೋಗ್ಯ ಪೂರ್ಣವಾದಂಥ ಇಂಥ ವಸ್ತುಗಳನ್ನು ಬಳಸಿದ್ರೆ ನಮ್ಮ ದೇಶಕ್ಕೆ ನಾವು ದೊಡ್ಡ ಕೊಡುಗೆಯನ್ನು ನೀಡ್ದಂಗೆ ಆಗ್ತದೆ. ಜೊತೆಗೆ ಇವರ ಸೇವೆಗೂ ನಾವು ಪ್ರೋತ್ಸಾಹವನ್ನು ನೀಡ್ದಂಗೆ ಆಗ್ತದೆ.